Three, two, one. Hi friends, ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ? ಇವತ್ತು ಯು ಎಸ್ ಅಲ್ಲಿ ಇಂಡಿಪೆಂಡೆನ್ಸ್ ಡೇ. ಇಂಡಿಪೆಂಡೆನ್ಸ್ ಡೇ ಬಗ್ಗೆ ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಲೈಕ್ ಎಲ್ಲಿಗೆ ಬಂದಿದ್ದೀವಿ, ಯಾವ ಪ್ಲೇಸಿಗೆ ಬಂದಿದ್ದೀವಿ ಅಂತ ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನಾವಿವತ್ತು ಎಲ್ಲಿಗೆ ಬಂದಿದ್ದೀವಿ? Any guesses? Yeah, your guess is correct. Like ನಾನು ಬೋರ್ಡ್ ತೋರಿಸ್ತಾ ಹಾಗೆ we are in the Atlantic City. Atlantic City ಅಂದರೆ city of oceans. It is near to Atlantic Ocean ಅನಿಸುತ್ತೆ. So the name is Atlantic City ಅಂತ ಇರಬಹುದು. My guess is ರೈಟಾ ಇಲ್ವಾ ಅಂತ ಕಮೆಂಟ್ ಮಾಡಿ, ಇನ್ ಕೇಸ್ ನಿಮಗೂ ಈ ಸಿಟಿ ಬಗ್ಗೆ ಅಷ್ಟು ಗೊತ್ತಿದ್ರೆ. ಮತ್ತು ಇಲ್ಲಿ Atlantic City, the city was really awesome ಅಂತ ಹೇಳ್ಬೋದು. ಯಾಕಂದರೆ ಈ ಕಡೆ ಓಷನ್ನು, ಈ ಕಡೆ ಸಿಟಿ, ಲೈಕ್ ಇದ್ರದ್ದು ಬಿಲ್ಡಿಂಗ್ಸು ಮತ್ತು ಬ್ರಾಡ್ ವಾಕ್ ಸಖತ್ತಾಗಿತ್ತು. ಇಲ್ಲಿ ಹೋಗಬೇಕಾದ್ರೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಎಲ್ಲ ನನಗಂತೂ ಸಖತ್ ಇಷ್ಟ ಆಯಿತು. ಮತ್ತು ಇಲ್ಲಿ ಕೆಫೇಸು, ಹೋಟೆಲ್ಸು, ಮತ್ತು ಇಲ್ಲಿ ತುಂಬ ಕ್ಯಾಸಿನೋಗಳು. ಇಲ್ಲಿ ಈ ಸಿಟಿ ಫೇಮಸ್ ಇರೋದೇ ಕ್ಯಾಸಿನೋಗೆ ಅಂತ ಹೇಳ್ಬೋದು. ಎಷ್ಟು ಕ್ಯಾಸಿನೋ ಇದೆ ಅಂತ ಹೇಳೋಕ್ಕಾಗಲ್ಲ. ನಾವು ಕೂಡ ಕ್ಯಾಸಿನೋ ಒಳಗಡೆಯಿಂದನೇ ಬಂದ್ವಿ, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಮತ್ತು ಇಲ್ಲಿ ಇಲ್ಲಿ ಒಂದು ರೈನ್ ಫಾರೆಸ್ಟ್ ಕೆಫೆ ಅಂತ ಇತ್ತು. ಸೊ ಇಲ್ಲಿ ಜಸ್ಟ್ ನಾವು ಸೈಟ್ ಸೀಯಿಂಗ್ ಬಂದಿದ್ವಿ, ಕೆಫೆಲಿ ಏನು ತಿನ್ನಕ್ಕೆ ಬಂದಿರಲಿಲ್ಲ. ಜಸ್ಟ್ ಸೈಟ್ ಸೀಯಿಂಗ್ಗೆ ಅಂತ ಇಲ್ಲಿ ಬಂದಿದ್ದೀವಿ.
If you find the one, you should never give her up.
ನಮ್ಮ ಪುಟ್ಟನ್ ನೋಡಿ, ಆ್ಯಸ್ ಯೂಶುವಲ್ ಅವನೊಂದು ರೋಡಿಗೆ ಬಿಟ್ಟರೆ ಸಾಕು ಅಲ್ಲಿ ಇಲ್ಲಿ ಓಡಾಡ್ತಾನೆ ಇರ್ತಾನೆ. ಲೈಕ್ ಈಗ ರೆಕ್ಕೆ ಬಂದಿರೋ ಹಕ್ಕಿ ಥರ ಆಗ್ಬಿಟ್ಟಿದ್ದಾನೆ. ಇವಾಗ ವಾಕ್ ಸ್ಟಾರ್ಟ್ ಮಾಡೋದು ಬೇರೆ ಕಲ್ತಿದ್ದಾನೆ, ವಾಕ್ ಮಾಡೋದು ಕಲ್ತಿದ್ದಾನೆ ಅಂತ ಹೇಳ್ಬೋದಲ್ಲ. ಸೊ ಅವನಿಗೆ ಈಗ ಫುಲ್ ಖುಷಿಯಾಗಿ ಎಲ್ಲಂದರೆ ಅಲ್ಲಿ ಓಡಾಡೋದೇ ಆಗಿದೆ, ಅವನನ್ನು ಫಾಲೋ ಮಾಡೋದೇ ಆಗಿದೆ ನಮ್ಮ ಕೆಲಸ. ಅವನಂತೂ ನಾವೆಲ್ಲಿದ್ದೀವಿ ಅಂತ ನೋಡೋದು ಇಲ್ಲ. ಈ ಥರ ರೋಡು, ಟೌನು ಆ ಥರ ಬಿಟ್ಬಿಟ್ರೆ ಸಾಕು, ಈ ಥರ ಬಿಲ್ಡಿಂಗು ಎಲ್ಲ ಜನ ಎಲ್ಲ ಇದ್ದರೆ ಸಾಕು, ಅವನು ಎಲ್ಲಂದರೆ ಅಲ್ಲಿ ಹೋಗ್ತಾನೆ ಇರ್ತಾನೆ. ಲೈಕ್ ಪ್ರಾಬ್ಲಮ್ ಏನಂದರೆ ಅವನು ರೋಡಲ್ಲಿ ಜಸ್ಟ್ ವಾಕ್ ಮಾಡಿದರೆ ಪರವಾಗಿಲ್ಲ, ಏನಾದರೂ ಬಿದ್ದಿದ್ರೆ ಅದನ್ನೆಲ್ಲ ಹೆರ್ಕೋಕೆ ಹೋಗ್ತಾನೆ, ಅದೇ ಪ್ರಾಬ್ಲಮ್ ಆಗಿದೆ. ಲೈಕ್ ಇಲ್ಲಿ ವೆಹಿಕಲ್ಸ್ ಎಲ್ಲ ಜಾಸ್ತಿ ಬರಲ್ಲ. ಈ ಇಲ್ಲಿ ಇದು ಇದಕ್ಕೇನ ಪಾತ್ವೆ, ಲೈಕ್ ಇಲ್ಲಿ ಅಷ್ಟೊಂದು ವೆಹಿಕಲ್ಸ್ ಎಲ್ಲ ಬರಲ್ಲ. ಲೈಕ್ ಸ್ಮಾಲ್ ಸ್ಮಾಲ್ ಸೈಕಲ್ಸ್ ಎಲ್ಲ ಓಡಾಡುತ್ತೆ. ಮತ್ತು ಇದು ಜನರನ್ನ ಕರ್ಕೊಂಡು ಹೋಗೋದು ಅದು ಬಸ್ಸಸ್ ಟೈಪ್ ಏನೋ ಇದೆ ನೋಡಿ, ಅಲ್ಲಿ ಬರ್ತಾ ಇದೆ. ಅದಕ್ಕೆ ಏನು ಹೇಳ್ತಾರೆ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ, because ನನಗೂ ಗೊತ್ತಿಲ್ಲ ಅದಕ್ಕೆ ಏನು ಹೇಳ್ತಾರೆ ಅಂತ.
ಆಮೇಲೆ ಇಲ್ಲೊಂದು ಕಡೆ ಫೋಟೋ ತಗೊಳ್ಳೋದಿತ್ತು, ಲೈಕ್ ಕ್ವೀನ್ ಏನೋ, ಅದಕ್ಕೋಸ್ಕರ ಒಂದು ಫೋಟೋಗೆ ಒಂದು ಪೋಸ್ ಕೊಟ್ಟೆ. ಆಮೇಲೆ ಇಲ್ಲಿಂದ ನಾವು ಫ್ರೆಂಡ್ಸು ಎಲ್ಲರೂ ಬೇರೆ ಬೇರೆ ಕಡೆ ಪಾರ್ಕಿಂಗ್ ಮಾಡಿರೋದ್ರಿಂದ ಎಲ್ಲ ಬಂದು ಮೀಟ್ ಆಗೋಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಇವಾಗೆಲ್ಲ ಹೊರಟ್ವಿ ಬೀಚ್ ಕಡೆ. ಆಮೇಲೆ ಪುಟ್ಟು ಅಂತೂ ಕೆಳಗಿಳಿಸಿ ಅಂತ ಫುಲ್ ಒದ್ದಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಆಮೇಲೆ ಆಗ್ದಲೇ ನಾನು ಷರತ್ತು ಕೊಟ್ಟೆ, ಅವ್ರು ಎತ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಅವ್ರ ಜೊತೆ ಹೇಗೋ ಲೈಕ್ ಸುಮ್ಮನೆ ಹೋಗ್ತಾ ಇದ್ದಾನೆ, ಅವ್ರ ಜೊತೆ ಏನೂ ಒದ್ದಾಡ್ತಾ ಇಲ್ಲ. ನನ್ನ ಜೊತೆ ಫುಲ್ ಇದು ಮಾಡ್ದ, ಅವನಿಗೆ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಫೈನಲಿ ಬೀಚ್ ಎಂಟರ್ ಆದ್ವಿ. ಬೀಚ್ ವಾಸ್ ರಿಯಲಿ ಸೂಪರ್ ಅಂತ ಹೇಳ್ಬೋದು. ಬೀಚ್ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ. ಲೈಕ್ ಹೊರಗಡೆ ಎಲ್ಲ ಕಡೆ ಚೆನ್ನಾಗಿದೆ. ಬೀಚಿಂದ ಈ ಕಡೆ ನೋಡಿದರೆ ಟೌನ್ ಕಾಣಿಸುತ್ತೆ, ಈ ಕಡೆ ಬೀಚು, ಮತ್ತು ತುಂಬ ತಣ್ಣ ಗಾಳಿ ಬರ್ತಾ ಇದೆ ಇಲ್ಲಿ ಎಂಟರ್ ಆದ ತಕ್ಷಣ. ನೋಡೋಣ ನಮ್ಮ ಪುಟ್ಟು ಬೀಚಲ್ಲಿ ಏನೇನು ಮಾಡ್ತಾನೆ ಅಂತ ನೀವು ನೋಡಿ, ನಾವು ನೋಡೋಣ. ಇವಾಗ ಬೀಚಿಗೆ ಹೋಗ್ತಾ ಇದ್ದೀವಿ. ಅವನಂತೂ ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಫುಲ್ ಹೆದರ್ಕೊಂಡ ಅಂತ ಅನಿಸುತ್ತೆ ಆ ಇದಕ್ಕೆ ವೇವ್ಸಿಗೆಲ್ಲ. ಅವನು ಚೆನ್ನೈ ಕರ್ಕೊಂಡೋದಾಗ ಇಷ್ಟು ಹೆದರಿರ್ಲಿಲ್ಲ, ನಾನು ಆಟ ಆಡ್ತಾನೆ ಅಂತ ಗೆಸ್ ಮಾಡಿದ್ದೆ. ಬಟ್ ಇವನು ಯಾಕೆ ಹೆದರ್ತಾ ಇದ್ದಾನೆ ಅಂತ ಗೊತ್ತಾಗ್ತಾ ಇಲ್ಲ. ಲೈಕ್ ಇದು ಕೋಲ್ಡ್ ಇರೋದ್ರಿಂದ ಹೆದರ್ತಾ ಇದ್ದಾನೋ ಇಲ್ಲಾಂದರೆ ವೇವ್ಸಿಗೆ ಹೆದರ್ತಾ ಇದ್ದಾನೋ ಗೊತ್ತಾಗ್ತಾ ಇಲ್ಲ. ಹೆದರ್ತಿರೋದು ಬೇಬಿ. ನಾನು ಶರತ್ ಅಂತೂ ಏನೂ ಆಟ ಆಡಲಿಲ್ಲ. ಲೈಕ್ ಪುಟ್ಟು ಹೆದ್ರುದಲ್ಲ ಫುಲ್ಲು. ಅವನು ಕಾಲಿಗಾದರೂ ನೀರು ಬಿಡೋ ಥರ ನಿಂತ್ಕೊಂಡಿದ್ರೆ ನಾವು ಅಟ್ಲೀಸ್ಟ್ ಅಲ್ಲೇನಾದರೂ ಆಟ ಆಡ್ಬೋದಿತ್ತು. ಬಟ್ ನಾವು ಕೂಡ ಪಾಪ ಅವನು ಹೆದರ್ಕೊಂಡ ಅಂದರೆ ನಮಗೂ ಫುಲ್ ಒಂಥರ ಆಗೋಯ್ತು. ಲೈಕ್ ಹೆದರಿದ್ರೆ ಹೇಗೆ ಮಾಡೋದು, ಅವನಿಗೆ ಜಸ್ಟ್ ತೋರ್ಸೋಣ ಅಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡಿದ್ವಿ ಅಷ್ಟೇ ಎತ್ಕೊಂಡು. ಆಮೇಲೆ ಶರತ್ತು ಇಲ್ಲಿ ಬೀಚ್ ಮ್ಯಾಟ್ ಎಲ್ಲ ಫ್ರೆಂಡ್ಸ್ ತಂದಿದ್ರು, ಅಲ್ಲಿ ಬಿಟ್ವಿ. ಲೈಕ್ ಅವನು ಜಸ್ಟು ಈ ಸ್ಯಾಂಡ್ ಎಲ್ಲ ತೊಗೊಂಡು ಚಂದ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಬಟ್ ಇಲ್ಲಿ ಸ್ಯಾಂಡ್ ಕಲರ್ ನೋಡಿ ಕೈಯೆಲ್ಲ ಬ್ಲ್ಯಾಕ್ ಆಗ್ತಾ ಇದೆ. ನಮ್ಮ ಕಡೆ ಅಂದರೆ ಇಂಡಿಯಾದಲ್ಲಾದರೆ ಲೈಕ್ ಬ್ರೌನ್ ಕಲರ್ ಸ್ಯಾಂಡ್ ಇರುತ್ತೆ, ಇಲ್ಲಿ ನೋಡಿ ಫುಲ್ ಬ್ಲ್ಯಾಕ್ ಆಗಿದೆ. ಪುಟ್ಟು ಕೈ ಕಾಲು ನೋಡಿದರೆ ಅಂತೂ ಫುಲ್ ಕಾಡು ಮನುಷ್ಯ ಥರ ಇದ್ದಾನೆ ಇವಾಗ. ಆಮೇಲೆ ಅವ್ನು ಹೇಗೆ ಬೇಕಾದರೂ ಆಟ ಆಡಲಿ, ಲೈಕ್ ನಾವೆಲ್ಲ ಮಡ್ಡಿಗೆಲ್ಲ ಅಷ್ಟು ಬಿಟ್ಟಿರಲಿಲ್ಲ ಅಲ್ವಾ, ಇದೇ ಫಸ್ಟ್ ಟೈಮ್ ಅಲ್ವಾ. ಲೈಕ್ ಏನು ಬೇಕಾದರೂ ಆಟ ಆಡಲಿ, ಅವ್ರ ಇಷ್ಟ ಅಲ್ವಾ. ಲೈಕ್ ಸೆನ್ಸ್ ಮಾಡೋ ಟೈಮ್ ಅಲ್ವಾ, ಎಲ್ಲನೂ ಎಲ್ಲ ಟಚ್ ಮಾಡಿ ಸೆನ್ಸ್ ಮಾಡ್ತಾರಲ್ಲ ಮಣ್ಣು ಅದು ಇದು ಅಂತ, ಅದಕ್ಕೆಲ್ಲ ಬಿಟ್ಟಿದ್ವಿ. ಆ್ಯಂಡ್ ನಾನು ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಆಟ ಆಡಿಸ್ತಾ ಇದ್ದೀನಿ. ಅವನು ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ನನ್ನ ಹಿಂದೆ ಹಿಂದೆ ಬರ್ತಾ ಇದ್ದಾನೆ. ಸೊ ಅದಕ್ಕೆ ನಾನು ಸ್ವಲ್ಪ ದೂರ ದೂರ ನಿಂತ್ಕೊಂಡಿದ್ದೀನಿ, ಲೈಕ್ ಅವನು ಬೀಚ್ವರೆಗೂ ಬರ್ಬೋದೇನೋ ಅಂತ ಎಕ್ಸ್ಪೆಕ್ಟ್ ಮಾಡಿ. ಆದರೆ ಬರೋದಂತೂ ಅವನಂತೂ ಬರಲ್ಲ ಅಂತ ಅನಿಸುತ್ತೆ. ಇಲ್ಲಿ ಅವನಿಗೆ ವಾಕ್ ಮಾಡೋಕ್ಕೂ ಕಷ್ಟ ಆಗುತ್ತೆ, ಲೈಕ್ ಮಣ್ಣಿಂದ ಹೂತ್ಕೊಳ್ಳುತ್ತಲ್ಲ, ಸೊ ಅವನು ಹಿಂಗೆ ಅಂಬೆಗಾಲು ಇಟ್ಕೊಂಡೇ ಬರ್ತಾ ಇದ್ದಾನೆ. ಬಟ್ ಅವನಿಗೆ ಮಣ್ಣು ಫುಲ್ ಎಳ್ದು ಎಳ್ದು ಹಾಕೋಕ್ಕೆ ತುಂಬ ಚೆನ್ನಾಗಿ ಆಗ್ತಾ ಇದೆ ಅನಿಸುತ್ತೆ. ಆಮೇಲೆ ಆ್ಯಕ್ಚುಲಿ ಕತ್ಲೆನೇ ಆಗೋಯ್ತು ನೋಡಿ ಫುಲ್. ಹಿಂಗೆ ಆಟ ಆಡ್ತಾ ಆಟ ಆಡ್ತಾ ಇವಾಗೊಂದು ಎಷ್ಟು ಸೆವೆನ್ ತರ್ಟಿ ಏನೋ ಆಗಿದೆ.
If you find the one, you should never give her up. I think it's the way life changes when in love, yeah. I surround my soul with the positivity. That's why I don't worry about the things that I don't see, yeah. These days I don't worry.
ಆಮೇಲೆ ಹೀಗೆ ಆಟ ಆಡ್ತಾ ಆಟ ಆಡ್ತಾ ನೋಡಿ ನೈಟೇ ಆಗೋಯ್ತು. ಇವಾಗೊಂದು ಎಷ್ಟು ನೈನ್ ಓ ಕ್ಲಾಕ್ ಆಯಿತು. ಬಟ್ ಇಲ್ಲೆಲ್ಲ ಫುಲ್ ಕತ್ಲೆ ಆಯಿತು ನೋಡಿ, ಟೌನೆಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಬಟ್ ಫೈರ್ ವರ್ಕ್ಸ್ ಎಲ್ಲ ಸ್ಟಾರ್ಟ್ ಆಗೋದು ಟೆನ್ ಅಂತ ಹೇಳಿದರು. ಸೊ ನಾವೀಗ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ರಿಟರ್ನ್ ಹೋಗೋಣ ಅಂತ ಬಂದಿದ್ದೀವಿ. ಲೈಕ್ ಔಟ್ಸೈಡ್ ಟೌನ್ ಅಂತೂ ಸೂಪರಾಗಿದೆ ನೋಡಿ ನೈಟ್ ಟೈಮ್. ನೈಟ್ ಯಾವುದೇ ಟೌನ್ ಆಗಲಿ ಸಿಟಿ ಆಗಲಿ, ನಮ್ಮ ಬೆಂಗಳೂರೇ ಆಗಲಿ, ಲೈಕ್ ನೈಟ್ ಟೈಮ್ ನೋಡೋದು ಅಂದರೆ it it is a different feeling ಅಲ್ವಾ ಎಲ್ಲರಿಗೂ. ಲೈಕ್ ಲೈಟ್ಸು, ಬಿಲ್ಡಿಂಗ್ಸಲ್ಲಿ ಬರೋ ಲೈಟ್ಸು, ಅದು ಇದು ಶಾಪ್ಸು ಎಲ್ಲ ಬರೋ ಲೈಟ್ಸು ಎಲ್ಲ ಸಖತ್ತಾಗಿರುತ್ತೆ ಅಲ್ವಾ ಲೈಕ್ ವಾಕ್ ಮಾಡೋಕ್ಕೆಲ್ಲ. ನಮಗೂ ಈವ್ನಿಂಗ್ ಹೋಗೋದಂದರೆ ಯೂಶ್ವಲಿ ನಿಮಗೂ ಗೊತ್ತೇ ಇರುತ್ತೆ, ಈವ್ನಿಂಗ್ ಹೋಗೋದಂದರೆ ಎಲ್ಲರಿಗೂ ಇಷ್ಟನೇ ಇರುತ್ತೆ. ಆಮೇಲೆ ಪುಟ್ಟುಗೆ ಅಲ್ಲಿ ಬೀಚಲ್ಲೆಲ್ಲ ಶೂ ಎಲ್ಲ ಬಿಚ್ಚಿದ್ವಲ್ಲ, ಇವಾಗ ಶೂ ಹಾಕೋಣ ಅಂತ ನೋಡ್ತಾ ಇದ್ದೀವಿ. ಇಲ್ಲೆಲ್ಲ ನೋಡ್ತಾ ಇದ್ದಾನೆ ಫುಲ್ ಎಲ್ಲ ಜನಗಳು ಹೋಗ್ತಾ ಇದ್ದಾರೆ. ಇವಾಗ ಟೆನ್ ಓ ಕ್ಲಾಕ್ ಆಗೋಕ್ಕಾಯ್ತು. ಸೊ ಫೈರ್ ವರ್ಕ್ಸಿಗೆ ಹೋಗ್ತಾ ಇದ್ದಾರೆ. ನಾವು ಫೈರ್ ವರ್ಕ್ಸ್ ನೋಡ್ದಲೇ ರಿಟರ್ನ್ ಹೋಗೋ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಆಮೇಲೆ ಕೊನೆಗೂ ಪುಟ್ಟುಗೆ ಶೂ ಹಾಕಿ ಬಿಟ್ಬಿಟ್ವಿ ನೋಡಿ ಕೆಳಗಡೆ. ಇನ್ನು ಕೇಳೋದೇ ಬೇಡ ಅನಿಸುತ್ತೆ. ಎಲ್ಲ ಶರತ್ತೆಲ್ಲ ಫುಲ್ ಕೊಡುಕ್ತಾ ಇದ್ದಾರೆ. ಅವ್ನ ಕೈಯೆಲ್ಲ ಮರಳಾಗಿತ್ತು, ಕಾಲು ಕೂಡ ಮರಳಾಗಿತ್ತು. ಅವನಿಗೆ ವಾಶ್ ಮಾಡೋಕ್ಕೆ ನಮಗೆಲ್ಲೂ ಸಿಗಲಿಲ್ಲ. ಲೈಕ್ ಬೀಚ್ ವಾಟರಲ್ಲಿ ವಾಶ್ ಮಾಡೋಣ ಅಂದರೆ ಅವ್ನು ಫುಲ್ ಹೆದ್ರುಕೊಬಿಟ್ಟ. ಅದಕ್ಕೋಸ್ಕರ ಹಾಗೆ ಕಾಲನ್ನ ಸ್ವಲ್ಪ ಕೊಡುಕಿ ಹಾಗೆ ಶೂ ಹಾಕ್ಬಿಟ್ವಿ ಅದರಲ್ಲೇ. ಲೈಕ್ ಫುಲ್ ಕಾಲೆಲ್ಲ ಫುಲ್ ಮರಳಾಗಿತ್ತು. ಬಟ್ ಏನು ಪರವಾಗಿಲ್ಲ ಅಲ್ಲ, ಮನೆಗೆ ಹೋಗ್ಬಿಟ್ಟು ತೊಳಸ್ಬೋದು ಅಂತ ಹೇಳ್ಬಿಟ್ಟು ಹಾಗೆ ಶೂ ಹಾಕಿದ್ದೀವಿ. ಬಟ್ ಕೈನೂ ತುಂಬ ಡಸ್ಟ್ ಆಗಿರೋದ್ರಿಂದ ಬೀಚ್ ವಾಟರಲ್ಲಿ ತೊಳಸಿದ್ವಿ. ಬಟ್ ಅವ್ನು ಫುಲ್ ಹೆದ್ರುಕೊಂಡ ಅಲ್ಲಿ ನೀರು ಬರೋದಕ್ಕೆಲ್ಲ. ಅದಕ್ಕೆ ಶರತ್ ಹಾಗೆ ಕೊಡಕ್ಬಿಟ್ಟು ಸ್ವಲ್ಪ ಬಿಟ್ಬಿಡೋಣ ಅಂತ. ಅವ್ನ ಕೈಯಲ್ಲಿ ನಿಲ್ತಾ ಇರಲಿಲ್ಲ, ಅದಕ್ಕೋಸ್ಕರ ಕೆಳಗೆ ಬಿಟ್ವಿ. ಇವಾಗ ಅಲ್ಲಿ ಜನಗಳು ಹೋಗೋದೆಲ್ಲ ನೋಡ್ತಾ ಇದ್ದಾನೆ. ಅವನಿಗೆ ಮೊದಲೇ ಟೌನು, ಈ ಥರ ಜನಗಳು ಮತ್ತು ಈ ಥರ ಬಿಲ್ಡಿಂಗ್ಸು, ಲೈಟ್ ಬರೋದು ಅಂದರೆ ಮೊದಲೇ ಸಖತ್ ಇಷ್ಟ ಅವನಿಗೆ, ಕೇಳೋದೇ ಬೇಡ. ಇನ್ನಂತೂ ಅವ್ನ ಕೈಗೆ ಸಿಗಲ್ಲ ಅಂತ ಹೇಳ್ಬೋದು, ಆ ರೇಂಜಿಗೆ ಹೋಗ್ತಾ ಇದ್ದಾನೆ. ಶರತ್ ಅಂತ ಅವ್ನ ಹಿಂದೆ ಓಡ್ತಾನೆ ಇದ್ದಾರೆ. ಈ ಕಡೆ ತಿರುಗಿಸಿ, ಈ ಕಡೆ ಬನ್ಲಿ. ಏನ್ ಜನಗಳ ಜೊತೆ ಹೋಗ್ತಾನಂತ, ಜನಗಳ ಜೊತೆ ಹೋಗ್ತಾನಂತ ಏನು ಎಲ್ಲ ಹೊರಟ್ರಾ?
ನಮ್ಮ ಪುಟ್ಟನ್ ನೋಡಿ, ನಾವೀಗ ಆಪೋಸಿಟ್ ಡೈರೆಕ್ಷನಲ್ಲಿ ಆ್ಯಕ್ಚುಲಿ ಪಾರ್ಕಿಂಗ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಅವ್ನು ನೋಡಿದರೆ ಇಲ್ಲಿ ಜನಗಳ ಜೊತೆ ಹೋಗ್ತೀನಿ ಅಂತ ಇದ್ದಾನೆ. ಅವರೆಲ್ಲ ಫೈರ್ ವರ್ಕ್ಸ್ ನೋಡೋಕೆ ಹೋಗ್ತಾ ಇದ್ದಾರೆ. ಲೈಕ್ ಕಂಟಿನ್ಯೂಸ್ ಆಗಿ ಒಂದೇ ಟೈಮಿಗೆ ಜನಗಳು ಎಷ್ಟು ಜನಗಳು ಹೋಗ್ತಾ ಇದ್ದಾರೆ ಅಂದರೆ ಲೈಕ್ ಎಲ್ಲರಿಗೂ ಟೈಮಿಂಗ್ಸ್ ಗೊತ್ತಿರುತ್ತೆ ಅಲ್ವಾ, ಬಟ್ ನಮಗೆ ಗೊತ್ತಿರಲಿಲ್ಲ. ಲೈಕ್ ರಿವ್ಯೂಸು ಗೂಗಲ್ಲು ಎಲ್ಲ ನೋಡಿ ಟೆನ್ ಓ ಕ್ಲಾಕ್ ಅಂತ ಕನ್ಫರ್ಮ್ ಮಾಡ್ಕೊಂಡ್ವಿ. ಬಟ್ ನಮಗೆ ಸ್ವಲ್ಪ ಮಗು ಇರೋದ್ರಿಂದ ಎಲ್ಲ ರಿಟರ್ನ್ ಹೊರಟ್ಬಿಡೋಣ. ಅವನು ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಅವನಿಗೆ ಫುಡ್ಡು ಆ ಥರ ಎಲ್ಲಾದರೂ ಪ್ರಾಬ್ಲಮ್ ಆಗುತ್ತೆ, ಲೈಕ್ ಅವನಿಗೆ ಬಿಸ್ಕೆಟು ಆ ಥರ ಎಲ್ಲ ತಿನ್ನಿಸಿದ್ವಿ. ಈಗ ಮನೆಗೆ ಕರ್ಕೊಂಡು ಹೋಗಿದ್ರೆ ಚೆನ್ನಾಗಿ ಪ್ರಾಪರ್ ಫುಡ್ ತಿನ್ನಿಸ್ಬೋದಲ್ವಾ, ಅದಕ್ಕೆ ನಾವು ಹೊರಟ್ವಿ. ಬಟ್ ಅವ್ನು ನೋಡಿದರೆ ಈ ಟೈಮಲ್ಲಿ ನೋಡಿದರೆ ನಮಗೆ ಆಪೋಸಿಟ್ ಡೈರೆಕ್ಷನ್ ಜನಗಳ ಜೊತೆ ಹೋಗ್ತೀನಿ ಅಂತ ಕೂತಿದ್ದಾನೆ. ಲೈಕ್ ಈ ಲೈಟ್ಸು, ಬಿಲ್ಡಿಂಗ್ಸು, ಜನಗಳು ಎಲ್ಲ ನೋಡಿ ಫುಲ್ ಇಷ್ಟ ಆಗ್ಬಿಟ್ಟಿದೆ. ಇನ್ನಂತೂ ನಮ್ಮ ಇಂಡಿಯಾದಲ್ಲಂತೂ ಈಗ ಚರ್ಚ್ ಸ್ಟ್ರೀಟು ಅಲ್ಲಿ ಇಲ್ಲಿ ಕರ್ಕೊಂಡು ಹೋದರೆ ಅಂತೂ ಕೈಗೆ ಸಿಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಇಲ್ಲಿ ಆಡ್ತಾ ಇರೋದು ನೋಡಿದ್ರೇ ನಿಮಗೆ ಅರ್ಥ ಆಗುತ್ತೆ ಅಂತ ಅನಿಸುತ್ತೆ, ಲೈಕ್ ಯಾವ ಥರ ಹೋಗ್ತಾ ಇದ್ದಾನೆ. ನಾವು ಹೋಗೋ ಕರ್ಕೊಂಡು ನಾವು ಎಲ್ಲಿದ್ದೀವಿ ಅಂತಲೂ ನೋಡ್ತಾ ಇಲ್ಲ, ಲೈಕ್ ಅವ್ನ ಪಾಡಿಗೆ ಅವ್ನು ಹೋಗ್ತಾ ಇದ್ದಾನೆ. ಆದರೆ ಇಲ್ಲೆಲ್ಲ ತುಂಬ ಜನಗಳು ಲೈಕ್ ನಮ್ಮ ಪುಟ್ಟುಗೆ ಕ್ಯೂಟ್ ಅಂತ ಕಮೆಂಟ್ ಮಾಡಿದರು. ಎಲ್ಲರಿಗೂ thank you. ಅವನಿಗೆ ಹೇಳೋಕ್ಕಾಗಲ್ಲ, ಸೊ ಅವನ ಕಡೆಯಿಂದ ನಾನೇ ಹೇಳ್ತೀನಿ. ಅವ್ರ್ಯಾರು ನಂದು ವೀಡಿಯೋನ ವಾಚ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ, ಎಲ್ಲ ಫಾರಿನರ್ಸ್, ಸೊ ಕನ್ನಡ ಯಾರಿಗೂ ಬರಲ್ಲ, ಬಟ್ ಆದರೂ thank you ಹೇಳ್ತಾ ಇದ್ದೀನಿ. ಅಟ್ಲಾಂಟಿಕ್ ಸಿಟಿ ಬಗ್ಗೆ ಹೇಳಬೇಕು ಅಂದರೆ the city is really superb ಅಂತ ಹೇಳ್ಬೋದು. ಲೈಕ್ ನೈಟ್ ವ್ಯೂ ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಮೊದಲೇ ಹೇಳ್ದಾಗೆ ಈ ಸಿಟಿ ಯಾವುದಕ್ಕೆ ಫೇಮಸ್ ಅಂದರೆ ಈ ಲೈಕ್ ಕ್ಯಾಸಿನೋಸು, ಹೋಟೆಲ್ಸು, ಕೆಫೇಸು ಅಂದರೆ ಎಲ್ಲದಕ್ಕೂ ಫೇಮಸ್ ಇದೆ. ಬಟ್ ಇದು ಸಿಟೀಲಿ ಮೇಯ್ನ್ ಇನ್ಕಮ್ಮೇ ಕ್ಯಾಸಿನೋಸ್ ಇರ್ಬೋದು. ಬಟ್ ಒಂದೇ ಕ್ಯಾಸಿನೋ ಅಲ್ಲ, ತುಂಬ ಕ್ಯಾಸಿನೋಸ್ ಇತ್ತು ಇಲ್ಲಿ. ಇಲ್ಲಿ ಇನ್ಕಮ್ಮೇ ಕ್ಯಾಸಿನೋ ಅಂತ ಆಗಿರ್ಬೋದು. ಬಟ್ ಇದು ನೋಡಿ, ನಾವಿಲ್ಲಿ ನಾವು ಆ್ಯಕ್ಚುಲಿ ಪಾರ್ಕಿಂಗ್ ಮಾಡಿದ್ದು ಹೋಟೆಲಲ್ಲಿ. ಇಲ್ಲಿ ಹೋಟೆಲಲ್ಲಿ ಇದ್ರ ಕೆಳಗಡೆ ಫ್ಲೋರಲ್ಲಿ ಕ್ಯಾಸಿನೋ ಇತ್ತು. ಬಟ್ ಕ್ಯಾಸಿನೋದಲ್ಲಿ ವೀಡಿಯೋ ಎಲ್ಲ ಮಾಡಬಾರ್ದೇನೋ, ಲೈಕ್ ಏನಾದರೂ ಪ್ರಾಬ್ಲಮ್ ಆದರೆ ಅಂತ ಹೇಳಿಬಿಟ್ಟು ಅಲ್ಲಿ ವೀಡಿಯೋ ಏನೂ ಮಾಡಲಿಲ್ಲ. ಇದು ಮೇಲ್ಗಡೆ ಬಂದ್ವಿ ನಾವು. ಆ್ಯಕ್ಚುಲಿ ಸಿಕ್ಸ್ತ್ ಫ್ಲೋರಲ್ಲಿ ಪಾರ್ಕ್ ಮಾಡಿದ್ದೀವಿ. ಸಿಕ್ಸ್ತ್ ಫ್ಲೋರಲ್ಲಿ ಪಾರ್ಕ್ ಮಾಡಿದ್ದೀವಿ ಅಂದರೆ it's a new experience for me. Like ನಾವೊಂದು ಫ್ಲೋರ್ ಹತ್ಕೊಂಡು ಕಾರಲ್ಲಿ ಫ್ಲೋರ್ ಹತ್ಕೊಂಡು ಹೋಗ್ತೀವಿ ಅಂದರೆ ನನಗೇನೋ ಒಂಥರ ನ್ಯೂ ಫೀಲ್ ಆಯಿತು. But this is the hotel we parked. But ಹೋಟೆಲಲ್ಲಿ ಸ್ಟೇ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ ನಾವು ಪೇ ಮಾಡಿಬಿಟ್ಟು ಪಾರ್ಕ್ ಮಾಡಬಹುದು.
ಏನು ಏನು ಹ್ಯಾಂಡಾ?
ಇಲ್ಲಂತೂ ಹೋಟೆಲಲ್ಲಿ ಪುಟ್ಟು ಜಸ್ಟ್ ಒನ್ ಫ್ಲೋರ್ನೇ ಹತ್ಬಿಟ್ಟ ನೋಡಿ, ಏನು full ಜೋಶಲ್ಲಿದ್ದಾನೆ ಇವತ್ತು.
Come
ಅಟ್ಲಾಂಟಿಕ್ ಸಿಟಿ ಜೋಶ್ ಅನಿಸುತ್ತೆ.
come Puttu, let's go. Come, let's go.
Finally ನಮ್ಮ ಪಾರ್ಕಿಂಗ್ ಪ್ಲೇಸ್ ಮಾಡಿದ್ದು ನಾವು ಸಿಕ್ಸ್ ಫ್ಲೋರಲ್ಲಿ ಪಾರ್ಕ್ ಮಾಡಿದ್ವಿ ನಾವು ಮೊದಲೇ ಹೇಳ್ದಾಗೆ. ಅಲ್ಲಿಗೆ ರೀಚ್ ಆದ್ವಿ. ಇನ್ನೇನು ಮನೆಗೆ ಹೋಗೋದಷ್ಟೇ. ಆ, ಇವತ್ತಿನ ವಿಡಿಯೋ ನಾನೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ. ಇಷ್ಟ ಆದರೆ ಪ್ಲೀಸ್ ನಂಗೆ ಕಮೆಂಟ್ ಕೂಡ ಮಾಡಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye.